Welcome to Sampath T V YouTube channel. ಇವತ್ತು ನಾವು ನವರಾತ್ರಿ ಒಂಬತ್ತನೇ ದಿನ ದೇವ್ ನವರಾತ್ರಿಗಳಲ್ಲಿ ಒಂಬತ್ತು ದಿನಗಳಲ್ಲಿ ಎರಡನೇ ದಿನವನ್ನು ಆಚರಣೆ ಮಾಡುತ್ತಿದ್ದೇವೆ. ಇವತ್ತು ಬ್ರಹ್ಮಚಾರಿಣಿ ದೇವಿಯ ದಿನ. ಎಲ್ಲರಿಗೂ ಬ್ರಹ್ಮಚಾರಿಣಿ ದೇವಿಯ ದಿನದ ಶುಭಾಶಯಗಳು. ಇದು ದೇವಿಯ ಆರಾಧನೆ. ದೇವಿಗೆ ಇಷ್ಟವಾದ ಇಷ್ಟವಾದ ಔಷ ಆಹಾರ ಬಂದು ಬೆಲ್ಲದ ಅನ್ನ. ಬೆಲ್ಲದಲ್ಲಿ ಬೆಲ್ಲ ಹಾಕಿ ಮಾಡಿರುವಂಥ ಅನ್ನ, ಅದಕ್ಕೆ ತುಪ್ಪ ಬೆಲ್ಲ ಎಲ್ಲ ಸೇರಿಸಿ ಇಟ್ಟರೆ ದೇವಿ ತುಂಬ ಇಷ್ಟಪಡ್ತಾಳೆ. ಇದು ಬ್ರಹ್ಮಚಾರಿಣಿ ದೇವಿಯ ದೇವಿಯ ದಿನದ ವಿಶೇಷತೆ. ರಾಜಯಕ್ಷನ ಯಜ್ಞದ ನಂತರ ಹುಟ್ಟಿದ್ದೇ ಬ್ರಹ್ಮಚಾರಿಣಿ ದೇವಿ. ಬ್ರಹ್ಮಚಾರಿಣಿಯು ಇದು ಎರಡನೇ ದಿನದ ದೇವಿಯ ರೂಪ, ಬ್ರಹ್ಮಚಾರಿಣಿ ದೇವಿಯ ರೂಪ. ಬ್ರಹ್ಮಚಾರಿಣಿ ಅಂದರೆ ಬ್ರಹ್ಮ ಅಂದರೆ ತಪಸ್ಸು, ಜ್ಞಾನ, ಧರ್ಮ. ಚಾರಿಣಿ ಅಂದರೆ ಅನುಸರಿಸುವಳು, ಅಂದರೆ ತಪಸ್ಸು ಮಾಡುವ ರೂಪದ ದೇವಿ.
ನೀನು ಟೈಮ್ ಎಷ್ಟು ಬೇಕೋ ಅಷ್ಟು ಹೇಳು, ಅಷ್ಟು ವಿಡಿಯೋ ಮಾಡಿ, ಅಷ್ಟು ನಿಮಿಷ.
ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲ ಇಟ್ಟುಕೊಂಡು ಸರಳ ತಪಸ್ವಿನಿಯಾಗಿ ಕಾಣಿಸುತ್ತಾಳೆ. ಈಕೆ ಭಕ್ತರಿಗೆ ಸಹನಾ ಶಕ್ತಿ, ಧೈರ್ಯ, ಜ್ಞಾನ, ವಿವೇಕ ವಿವೇಕವನ್ನು ನೀಡುತ್ತಾಳೆ.
ಹಾಂ.
ಈ ದಿನದ ಬಣ್ಣ ಬಂದು ಕಿತ್ತಳೆ ಬಣ್ಣ, ಆರೆಂಜ್ ಆರೆಂಜ್ ಬಣ್ಣ. ಇದು ಕಿತ್ತಳೆ ಬಣ್ಣ ಉತ್ಸಾಹ, ಚೈತನ್ಯ, ಶಕ್ತಿಯ ಸಂಕೇತವನ್ನು ನೀಡುತ್ತೆ. ಮಾ ಬ್ರಹ್ಮಚಾರಿಣಿ ಆರಾಧನೆಯನ್ನು ನಾವು ಯಾವ ರೀತಿ ಮಾಡ್ಬೋದು ಅಂದರೆ ಹೂವು, ಹಾಲು, ಬೆಲ್ಲ, ಅರಿಶಿನ, ಕುಂಕುಮವನ್ನು ಅರ್ಪಣೆ ಮಾಡೋದರಿಂದ ಆರಾಧನೆ ಮಾಡ್ಬೋದು.
ಹ್ಞೂ.
ಅದೇ ರೀತಿ ಸಕ್ಕರೆ, ಬೆಲ್ಲ, ಹಾಲು ತಂಬಿಟ್ಟು ನೈವೇದ್ಯ ಕೊಡ್ಬೋದು. ಅದೇ ರೀತಿ ನಾವು ಏನು ಮಾಡ್ಬೋದು, ಬೆಲ್ಲದನ್ನ ಮಾಡಿ ಸಹ ದೇವಿಗೆ ತುಂಬ ಇಷ್ಟವಾದ ಪದಾರ್ಥ ಅಂದರೆ ಬೆಲ್ಲದ ಬೆಲ್ಲದಲ್ಲಿ ಅನ್ನ ಮಾಡ್ತೀವಲ್ಲ, ಅದು ತುಂಬ ಇಷ್ಟ, ಅದನ್ನು ಸಹ ನೀಡ್ಬೋದು. ಭಕ್ತರು ದೀಪ ಹಚ್ಚಿ ದೇವಿಯ ನೂರೆಂಟು ನಾಮಸ್ತೋತ್ರ ಅಥವಾ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುತ್ತಾರೆ.
Okay, come.
ಈ ರೀತಿ ಮಾಡಿದ್ರೂ ತುಂಬ ಒಳ್ಳೆಯದಾಗ್ತೈತೆ. ದಿನದ ಪೂಜೆಯಿಂದ ಸಂತೋಷ, ಶಾಂತಿ ಬೆಳೆಸುತ್ತದೆ, ಧೈರ್ಯ, ಸಹನೆ, ಆತ್ಮವಿಶ್ವಾಸ ಸಿಗುತ್ತದೆ, ವಿದ್ಯಾ, ವಿವೇಕ ಮತ್ತು ಆಧ್ಯಾತ್ಮಿಕ ಶಕ್ತಿ ಹೆಚ್ಚುತ್ತದೆ. ಈ ಮಕ್ಕಳಲ್ಲಿ ಮಕ್ಕಳಲ್ಲಿ ಏನು ತುಂಬ ಗಲಾಟೆ ಮಾಡುವಂಥ ಗುಣಗಳು, ಏ ನಾನು ಅದನ್ನೇ ಮಾಡಬೇಕು, ಎಷ್ಟು ಹೇಳಿದ್ರೂ ಕೇಳಲ್ಲ, ಅನ್ ಆ ರೀತಿ ಇರುವಂಥವ್ರಿಗೆ ಏನು ಮಾಡ್ಬೋದು, ಈ ನಮ್ಮ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆ ನಾವು ಮಾಡಿದರೆ ಆ ಮಕ್ಕಳಲ್ಲಿ ಆ ಗುಣ ಹೋಗ್ತಾ ಹೋಗಲಾಡಿಸ್ಬೋದು.
Come.
ಅದರಿಂದ ಬ್ರಹ್ಮಚಾರಿಣಿ ಇದು ಮಾಡ್ಬೋದು. ಶಿವನನ್ನು ಮದುವೆ ಆಗಬೇಕೆಂದು ಏನು ಮಾಡ್ತಾಳೆ ಬ್ರಹ್ಮಚಾರಿಣಿ ದೇವಿ ಸಾವಿರ ವರ್ಷ ತಪಸ್ಸು ಕೂತ್ಕೋತಾಳೆ. ಆ ತಪಸ್ಸನ್ನು ತಪಸ್ಸನ್ನು ನೋಡಿ ನಮ್ಮ ನಾರದ ಮುನಿಗಳು ಪ್ರತ್ಯಕ್ಷರಾಗಿ ನೂರು ವರ್ಷ ಕಠಿಣ ಘೋರ ತಪಸ್ಸು ಮಾಡಿದರೆ ನಿನ್ನ ಇಚ್ಛೆ ಈಡೇರುತ್ತೆ ಎಂದು ತಿಳಿಸ್ತಾನೆ. ಆಗ ನೂರು ವರ್ಷ ಕಾಡಿನಲ್ಲಿ ಆಹಾರ ತಿಂದಿರ, ಎಲೆ ನೀರು ಮಾತ್ರ ಕುಡಿದು ನೂರು ವರ್ಷ ಘೋರವಾದ ಕಠಿಣ ತಪಸ್ಸನ್ನು ಮಾಡ್ತಾಳೆ. ಆಗ ಆ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವ ಬಂದು ನೀನು ಶಿವನನ್ನು ಮದುವೆ ಆಗುತ್ತೀಯಾ ಎಂದು ವರ ನೀಡ್ತಾನೆ.
ನಾವು ಏನೇನು ಮಾಡಬೇಕು ಅಂದ್ಕೊಂತೀವೋ ಎಲ್ಲ ಮಾಡಿ. ನೋಡಿ, ನಾವು ಉಪವಾಸ ಮಾಡೋಕ್ಕಾಗಲ್ಲ ಅಂದರೆ, ಉಪವಾಸ ಇಲ್ಲ ಅಂದ್ರೂ ಸ್ವಲ್ಪ ಲಘು ಉಪಹಾರಗಳನ್ನ ತಿಂದ್ಕೊಂಡು ಉಪವಾಸ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಆ ಅದರಿಂದನೇ ನೀನು ನಮ್ಮ ಪಾರ್ವತಿ ದೇವಿ ಶಿವನ ಮದುವೆ ಆಗ್ತಾಳೆ. ಯಾರಾದರೂ ಆಗಲಿ ಏನಾದರೂ ಒಂದು ಕೆಲಸ ಮಾಡಬೇಕು, ನಾವು ಅದನ್ನು ಮಾಡಲೇಬೇಕು ಅನ್ನೋದು ಅವ್ರಿಗೆ ಏನೋ ಅಚಲವಾದ ನಂಬಿಕೆ ಅನ್ನೋದಿದ್ದರೆ ಏನಾದರೂ ಆಗಲಿ ಸಾಧಿಸ್ಬೋದು ಅಂತ ತಿಳಿಸ್ತಾ ಇದ್ದೀನಿ.
ಘನ ಆಹಾರಗಳನ್ನ, ಅನ್ನ ತಿನ್ನೋದು ನಿಷಿದ್ಧವಾಗಿದೆ. ಈ ಈ ದಿನದಲ್ಲಿ ಕಿತ್ತಳೆ ಬಣ್ಣದ ಬಟ್ಟೆಗಳನ್ನು ಧರಿಸ್ಕೊಂಡು ದೇವಿಗೆ ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದಂತ ಹೇಳ್ತಾ ಇದ್ದಾರೆ.
ಅದೇ ರೀತಿ ಎಲ್ಲರಿಗೂ ಎರಡನೇ ದಿನದ ಶುಭಾಶಯ, ಎರಡನೇ ನವರಾತ್ರಿ ದಿನದ ಶುಭಾಶಯಗಳನ್ನ ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಶಿವನ ಮದುವೆ ಆಗಬೇಕಂದ್ರೆ ಬ್ರಹ್ಮಚಾರಿಣಿ ಅಷ್ಟು ತಪಸ್ಸು ಮಾಡಿದಾಗ ನಾವು ನೀವು ಎಲ್ಲ ಮಾಡ್ಬೋದು.
ಎಲ್ರಿಗೂ ಒಳ್ಳೆಯದಾಗಲಿ, ಆ ಬ್ರಹ್ಮಚಾರಿಣಿ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನನ್ನ ವಿಡಿಯೋ ಇನ್ನೊಂದು ನೆಕ್ಸ್ಟ್ ನಾಳೆ ಮತ್ತೊಂದು ವಿಡಿಯೋನ ಹಾಕ್ತೀನಿ.
ಹಾಂ, ತಪ್ಪ ನಾವೇನು ಅಷ್ಟು ದೀಕ್ಷೆ, ಘೋರ ದೀಕ್ಷೆ ಅಂತ ತಗೊಳ್ಳೋ ಅಷ್ಟೇನಿಲ್ಲ. ಎಲ್ಲರಿಗೂ ಶುಭ ಆಗಲಿ. ಎರಡನೇ ದಿನದ ಬ್ರಹ್ಮಚಾರಿಣಿ ದಿನದ ಶುಭಾಶಯಗಳನ್ನು ಕೋರ್ತಾ.
ಜೈ ಹಿಂದ್, ಜೈ. ಜೈ.